Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಮೊದಲನೇ ಡಿಸೈನ್ಗೆ ಈ ಥರ ನಾರ್ಮಲ್ ನೀಡಲ್ಗೆ ಆರೆಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಸಿಲ್ಕ್ ಥ್ರೆಡ್ಡು ಫ್ರೆಂಡ್ಸ್ ಇದು. ಹಾಗೆ ನೋಡಿ, ಈ ಥರ ನಾರ್ಮಲ್ ನೀಡಲ್ಗೆ ಈ ಥರ ಸಿಲ್ಕ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಪಲ್ಲುಗೆ ಜಿಗ್ಜಾಗ್ ಶೇಪ್ ಇರುತ್ತಲ್ಲ, ಅಲ್ಲಿ ನೀಡಲ್ನ ಚುಚ್ಕೋತೀನಿ. ಚುಚ್ಕೊಂಡು ಈ ಥ್ರೆಡ್ನ ಈ ಥರ ಎಳ್ಕೋಬೇಕು ಮೇಲ್ಗಡೆ. ಮೇಲ್ಗಡೆ ತಗೊಂಡು ಒಂದು ಇಷ್ಟು ಉದ್ದ ಸಾಕು, ಒಂದಿಷ್ಟು ಲೆಂತ್ಗೆ ಕಟ್ ಮಾಡ್ಕೊಳ್ಳೋಣ ಥ್ರೆಡ್ನ. ಈ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಇದನ್ನು ಒಂದು ನಾಟ್ ಹಾಕಬೇಕು. ನೋಡಿ, ಈ ಥರ ತಗೊಂಡು ಒಂದು ಗಂಟನ್ನ ಕಟ್ಕೋತೀನಿ. ಇಲ್ಲಿಂದ ಗಂಟು ಹಾಕಬೇಕು ಒಂದು. ನೋಡಿ, ಈ ಥರ ಗಂಟನ್ನ ಮಾಡ್ಕೊಳ್ಳಿ. ಹಾಗೆ ಒಂದು ಬೊಟ್ಟಷ್ಟು ಡಿಸ್ಟೆನ್ಸ್ ಇರಲಿ, ಇಲ್ಲಿ ನೀಡಲ್ನ ಚುಚ್ಕೋತೀನಿ. ಚುಚ್ಕೊಂಡು ಇದನ್ನು ಕೂಡ ನೀಡಲ್ನ ಹೊರಗಡೆ ತಂದು ಮೊದಲು ಮಾಡ್ಕೊಂಡಲ್ಲ ಅಷ್ಟೇ ಲೆಂತಲ್ಲಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಸೇಮ್ ಅಷ್ಟೇ ಲೆಂತಲ್ಲಿ ಥ್ರೆಡ್ನ ಕಟ್ ಮಾಡಿಕೊಂಡು ಇದನ್ನು ಕೂಡ ಒಂದು ಗಂಟನ್ನ ಹಾಕ್ಕೋತೀನಿ. ನೋಡಿ, ಈ ಥರ ಒಂದು ನಾಟ್ ಹಾಕ್ಕೊಳ್ಳಿ. ಈ ಥರ ನಾಟ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೊಳ್ಳಿ. ಇದೇ ಥರ ಒಂದಿಷ್ಟು ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ 6 ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಬೀಡ್ಸ್ಗಳನ್ನು ಹಾಕೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಒಂದೊಂದು ಬೊಟ್ಟ ಅಂತರದಲ್ಲಿ ಮಾಡ್ಕೊಂಡಿದ್ದೀನಿ. ಓಕೆ, ನೋಡಿ, ಈಗ ನಾರ್ಮಲ್ ನೀಡಲ್ಗೆ, ಚಿಕ್ಕ ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಗಂಟಾಕಿ ಈ ಥರ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಈ ಥರ ಬರಬೇಕು, ಗಂಟು ಹಾಕ್ಕೊಂಡಿದ್ದೀನಿ ಅದಕ್ಕೆ. ಈಗ ಬೀಡ್ಸ್ಗಳನ್ನು ಹಾಕ್ಕೊಳ್ಳೋಣ. ಮೊದಲು ಒಂದು ಚಿಕ್ಕ ಬೀಡ್ ಹಾಕ್ಕೋತೀನಿ, ರೌಂಡ್ ಬೀಡು, ಗೋಲ್ಡ್ ಕಲರ್ದು. ಅದಾದಮೇಲೆ ಒಂದು ಬಟರ್ಫ್ಲೈ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ನೋಡಿ, ಈ ಥರ ಬಟರ್ಫ್ಲೈ ಬೀಡನ್ನ ತಗೊಂಡಿದ್ದೀನಿ. ಮತ್ತು ಒಂದು ಸ್ಮಾಲ್ ಬೀಡು, ಈ ಎರಡು ಬೀಡ್ಗಳನ್ನು, ಮೂರು ಬೀಡ್ಗಳನ್ನು ತಗೊಂಡಿದ್ದೀನಿ. ಎರಡು ರೌಂಡ್ ಬೀಡು ಹಾಗೆ ಒಂದು ಬಟರ್ಫ್ಲೈ ಬೀಡು. ಇವಾಗ ಇದನ್ನು ಯಾವ ಥರ ಹಾಕಬೇಕಂತ ತೋರಿಸ್ತೀನಿ ನೋಡಿ. ಈ ಥ್ರೆಡ್ನ ಈ ಥರ ಅಗಲ ಮಾಡ್ಕೊಳ್ಳಿ, ರೌಂಡ್ ಶೇಪಲ್ಲಿ ಬರೋ ಥರ. ಇದ್ರ ಒಳಗಡೆ ಈ ಥ್ರೆಡ್ನ ಹಾಕಬೇಕು ಈ ಥರ. ನೋಡಿ, ಈ ಥರ ಹಾಕಿ ಇದನ್ನು ಈ ಕಡೆ ಎಳ್ಕೊಂಡ್ರೆ ಈ ಥ್ರೆಡ್ಡಲ್ಲಿ ಹೋಗುತ್ತೆ ಈ ಬೀಡ್ಗಳು, ಮೂರು ಬೀಡ್ಗಳು. ನೋಡಿ, ಇಷ್ಟೇ, ತುಂಬ ಈಸಿಯಾಗಿ ಹಾಕ್ಕೋಬೋದು ಈ ಆರೆಳೆ ದಾರದಲ್ಲಿ. ಆರೆಳೆ ಪ್ಲಸ್ ಎರಡು ಸೇರಿ 12 ಎಳೆ ದಾರ ಆಗಿರುತ್ತಲ್ಲ, ಈಸಿಯಾಗಿ ಮಾಡ್ಕೋಬೋದು. ಇನ್ನೊಂದು ತೋರಿಸ್ತಿದ್ದೀನಿ ನೋಡಿ.
ಬೀಡ್ ಒಳಗಡೆ ಒಂದು ಸ್ಮಾಲ್ ಗೋಲ್ಡ್ ಕಲರ್ ಬೀಡು, ಒಂದು ಬಟರ್ಫ್ಲೈ ಬೀಡ್ ಹಾಕ್ತೀನಿ, ಬಟರ್ಫ್ಲೈ ಬೀಡು, ಹಾಗೆ ಮತ್ತೊಂದು ಗೋಲ್ಡ್ ಬೀಡು, ರೌಂಡ್ ಬೀಡು. ಈ ಮೂರು ಬೀಡ್ಗಳನ್ನು ಈ ಕಾಟನ್ ಥ್ರೆಡ್ ಇದೆಯಲ್ಲ, ಇದನ್ನು ಇದರ ಒಳಗಡೆ ಈ ಥರ ಹಾಕಬೇಕು. ಹಾಕಿ ಇದನ್ನು ಈ ಕಡೆಗೆ ಜರುಗಿಸ್ಕೋಬೇಕು. ಈ ಥರ ಎಳ್ಕೊಳ್ಳಿ ನೋಡಿ, ಈ ಥರ ಬರುತ್ತೆ ನೋಡಿ ಫ್ರೆಂಡ್ಸ್, ಈ ಥರ ಬಂತು. ಈಗ ಈ ಎರಡೂ ಸೇರಿ ಗಂಟನ್ನ ಮಾಡ್ಕೋತೀನಿ. ಒಂದು ಈ ಎರಡೂ ಸೇರಿ ಒಂದು ನಾಟ್ನ ಹಾಕ್ಕೋತೀನಿ. ತುಂಬಾ ಈಸಿಯಾಗಿದೆ ಫ್ರೆಂಡ್ಸ್. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು, ಬೇಗನೆ ಹಾಕ್ಕೋಬೋದು. ಡಿಸೈನ್ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಸೀರೆ ತುಂಬ ಕುಚ್ಚು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ನೋಡಿ, ಈ ಥರ ಗಂಟನ್ನ ಮಾಡಿಕೊಂಡೆ ಒಂದು. ಇದೇ ಥರ ಪ್ರತಿಯೊಂದು ಎರಡು, ಇನ್ನೂ ಎರಡು ಮಾಡಿ ತೋರಿಸ್ತೀನಿ ನೋಡಿ, ಟೋಟಲ್ 3. ಓಕೆ ಫ್ರೆಂಡ್ಸ್, ನೋಡಿ ಇಲ್ಲೂ ಕೂಡ ಮಾಡ್ಕೊಂಡಿದ್ದೀನಿ, ಇದೇ ಥರ ಬೀಡ್ಸ್ಗಳನ್ನು ಹಾಕಿದ್ದೀನಿ. ಒಂದು 3 ಹಾಕಿ ತೋರಿಸ್ತಿದ್ರು ಇರೋದು ನಾನು. ಈಗ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡೆ ನೋಡಿ, ಈ ಥರ ಬಂದಿದೆ. ಇದಕ್ಕೆ ಕುಚ್ಚುಗಳನ್ನು ಕಟ್ಟಬೇಕು ಇವಾಗ. ಓಕೆ ನೋಡಿ, ಕುಚ್ಚು ಕಟ್ಟಲಿಕ್ಕೆ 142 ದಾರ ತಗೊಂಡಿದ್ದೀನಿ. ಈ ಥರ ಗಮ್ ಹಚ್ಚಿ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಕುಚ್ಚಾಕಿ ತೋರಿಸ್ತೀನಿ ನಿಮಗೆ. ನೋಡಿ, ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿದ್ದೀನಿ, ಎರಡೆಳೆ ಜರಿ ಥ್ರೆಡ್ಡು. ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ಓಕೆ, ಇದನ್ನು ಈ ಥರ ಮಧ್ಯದಿಂದ ಹೊರಗಡೆ ತನ್ನಿ, ಈ ಥರ ತಂದು ಅಡ್ಜಸ್ಟ್ ಮಾಡ್ಕೋಬೇಕು. ಆ ಬೀಡ್ ಕಾಣಿಸ್ಬೇಕು ನೋಡಿ, ಅಡ್ಜಸ್ಟ್ ಮಾಡಿಕೊಂಡು ಕುಚ್ಚನ್ನ ಹಾಕ್ಕೊಳ್ಳಿ. ನೋಡಿ, ಈ ಥರ ಬರಲಿ. ಇವಾಗ ಜರಿ ಥ್ರೆಡ್ ಇದೆಯಲ್ಲ, ಆ ನೀಡಲ್ನ ಬ್ಯಾಕ್ ಸೈಡಿಂದ ಚುಚ್ಕೋತೀನಿ. ಬ್ಯಾಕ್ ಸೈಡಿಂದ ಚುಚ್ಚಿ ಹೊರಗೆ ತರಬೇಕು. ಹೊರಗಡೆ ತಂದು ಒಂದು ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನ ಹಾಕ್ಕೋತೀನಿ. ಹಾಕಿ ಇವಾಗ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಸುತ್ಕೋಬೇಕು ಈ ಕುಚ್ಚಿಗೆ. 3ರಿಂದ 4 ಸಾರಿ ಸುತ್ಕೊಳ್ಳಿ. ಸೂಜಿಯಿಂದ ನಾವು ಈಸಿಯಾಗಿ ಹಾಕ್ಕೋಬೋದು ಈ ಥರ ನಾರ್ಮಲ್ ನೀಡಲ್ನಿಂದ. ಇವಾಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತಂದು ಜರಿ ಥ್ರೆಡ್ನ ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡ್ಕೊಳ್ಳಿ ಈ ಥರ. ಇವಾಗ ಕುಚ್ಚನ್ನ ಕಟ್ ಮಾಡ್ಕೋತೀನಿ, ಸಮವಾಗಿ ಇಟ್ಕೊಂಡು ಚಿಕ್ಕದಾಗಿ ಹಾಕ್ತೀನಿ ಕುಚ್ಚು ನಾನು. ನೋಡಿ, ಕಟ್ ಮಾಡಿಕೊಂಡೆ.
ನೋಡಿ, ಈ ಥರ ಬಂದಿದೆ ಕುಚ್ಚು, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇನ್ನೂ ಎರಡು ಕುಚ್ಚುಗಳನ್ನು ಕಟ್ಟಿ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಬಂದಿದೆ. ಇನ್ನೂ ಎರಡು ಕುಚ್ಚುಗಳನ್ನು ಕಟ್ಕೊಂಡಿದ್ದೀನಿ. ನೀವು ಫುಲ್ ಸೀರೆಗೆ ಇದೇ ಥರ ಮಾಡ್ಕೊಳ್ಳಿ, ತುಂಬಾ ಗ್ರ್ಯಾಂಡಾಗಿ ಗ್ರ್ಯಾಂಡ್ ಲುಕ್ ಬರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಡಿಸೈನ್ಗೆ ಪ್ರೈಸ್ ಬಂದು ಒಂದು 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ನನಗೆ. ಈ ಬಟರ್ಫ್ಲೈ ಬೀಡ್ ಬದಲಿ ನೀವು ಬೇರೆ ಕೂಡ ಮಾಡ್ಕೋಬೋದು, ಬೀಡನ್ನ ಎಕ್ಸ್ಚೇಂಜ್ ಮಾಡ್ಕೋಬೋದು, ಇದನ್ನೇ ಹಾಕಬೇಕಂತೇನಿಲ್ಲ. ತುಂಬಾ ನೀಟಾಗಿ ಬಂದಿತ್ತು ಫ್ರೆಂಡ್ಸ್ ಡಿಸೈನು. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಓಕೆ ನೋಡಿ, ಸೆಕೆಂಡ್ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ಹಾಗೆ ನಾರ್ಮಲ್ ನೀಡಲ್ಗೆ ಆರೆಳೆ ಸಿಲ್ಕ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಇವಾಗ ನೋಡಿ, ನೀಡಲ್ನ ಈ ಥರ ಚುಚ್ಕೊಂಡು ಮೇಲೆ ತರ್ತೀನಿ ಥ್ರೆಡ್ನ. ತಂದು ಒಂದು ಸ್ವಲ್ಪ ಇಷ್ಟು ಉದ್ದ ಬಿಟ್ಕೊಂಡು ಅಂದಾಜು ಮೇಲೆ ಒಂದು ಬೊಟ್ಟಕ್ಕಿಂತ ಸ್ವಲ್ಪ ಉದ್ದ ಬಿಟ್ಕೋಬೇಕು. ಬಿಟ್ಕೊಂಡು ಗಂಟನ್ನ ಕಟ್ಕೋತೀನಿ ಒಂದು. ಓಕೆ, ಈ ಥರ ಒಂದು ಗಂಟನ್ನ ಮಾಡಿಕೊಂಡೆ. ಇನ್ನೊಂದು ಮಾಡ್ಕೋತೀನಿ ಪಕ್ಕದಲ್ಲೇ. ಓಕೆ ನೋಡಿ, ಒಂದು ಬೊಟ್ಟಷ್ಟು ಸ್ವಲ್ಪ ಪ್ಲೇಸ್ನ ಬಿಟ್ಟು ಮತ್ತೊಂದು ಮಾಡ್ಕೋತಿದ್ದೀನಿ. ಸೇಮ್ ಇದೇ ಥರ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನು. ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ ಅರ್ಥ ಆಗುತ್ತೆ. ಇದನ್ನು ಕೂಡ ಒಂದು ಗಂಟನ್ನ ಕಟ್ಕೊಂಡೆ. ಇದೇ ಥರ ಪೂರ್ತಿ ಸೀರೆನ ಒಂದು ಬೊಟ್ಟು ಅಂತರದಲ್ಲಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಥರ ಮಾಡಬೇಕಂತ ತೋರಿಸ್ತೀನಿ ನಾನು. ನೋಡಿ, ಇವಾಗ ಒಂದು ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೆ. ಫಸ್ಟ್ ಡಿಸೈನಲ್ಲಿ ತೋರಿಸಿದ್ನಲ್ಲ, ಅದೇ ನೀಡಲ್ನ ತೊಗೊಂಡಿದ್ದೀನಿ. ನೋಡಿ, ಈ ಥರ ಇರಬೇಕು. ಈ ನೀಡಲ್ನಲ್ಲಿ ಈ ಬೀಡನ್ನ ಹಾಕ್ಕೋತೀನಿ. ಈ ಥರ ಹಾಕಿ ಈ ಥ್ರೆಡ್ ಇದೆಯಲ್ಲ, ಇದನ್ನು ಇದ್ರ ಒಳಗಡೆ ಈ ಥರ ಹಾಕಬೇಕು. ಇದನ್ನು ಈ ಥರ ಹಾಕ್ಕೊಂಡು ಈ ಬೀಡನ್ನ ಇದರಲ್ಲಿ ಎಳ್ಕೊಂಡ್ರೆ ಈ ಬೀಡು ಇಲ್ಲಿ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಬೀಡ್ ಹಾಕೋದು ತುಂಬಾ ಈಸಿ ಆಗಿದೆ. ನೆಕ್ಸ್ಟು ಮತ್ತೊಂದು ಬೀಡನ್ನ ಹಾಕ್ತೀನಿ ಇಲ್ಲೂ ಕೂಡ. ಈ ಥ್ರೆಡ್ ಇದರೊಳಗಡೆ, ಕಾಟನ್ ಥ್ರೆಡ್ ಒಳಗಡೆ ಈ ಥ್ರೆಡ್ನ ಹಾಕಬೇಕು. ನಾರ್ಮಲ್ ನೀಡಲ್ಗೆ ಈ ನೀಡಲ್ನಲ್ಲಿ ಬೀಡನ್ನ ಪೋಣಿಸ್ಕೊಂಡು ಈ ಥರ ಜರುಗಿಸ್ಕೋಬೇಕು. ನೋಡಿ, ಈ ಥರ ಎರಡು ಬೀಡ್ಗಳನ್ನು ಹಾಕಿದೆ. ಈಗ ಈ ಬೀಡ್ಗಳಿಗೂ ಕೂಡ ನಾವು ಕೆಳಗಡೆ ಗಂಟನ್ನ ಕಟ್ಕೋಬೇಕು, ಒಂದೊಂದೇ ಸಿಂಗಲ್ ಸಿಂಗಲ್. ನೋಡಿ, ಈ ಒಂದು ಬೀಡ್ಗೆ ಒಂದು ಸಿಂಗಲ್ ಮಾಡಿಕೊಂಡೆ ಗಂಟನ್ನ ಕಟ್ಕೊಂಡು.
ಸಿಂಗಲ್ ನಾಟ್ನ ಹಾಕ್ಕೋಬೇಕು. ಇದಕ್ಕೂ ಕೂಡ ಅದೇ ಥರ ಹಾಕ್ತೀನಿ. ಓಕೆ ನೋಡಿ, ಈ ಥರ ಹಾಕಿ ಇದೇ ಥರ ಪೂರ್ತಿ ಸೀರೆನ ಮಾಡ್ಕೊಳ್ಳಿ. ನೆಕ್ಸ್ಟ್ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಓಕೆ ನೋಡಿ, ನಾನೊಂದಿಷ್ಟು ಹಾಕಿದ್ದೀನಿ, ಸ್ವಲ್ಪ ಹಾಕಿ ತೋರಿಸ್ತಿದ್ದೀನಿ. ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಪೂರ್ತಿ ಸೀರೆನ ಇದೇ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಇವಾಗ ನೋಡಿ, ಇದರಲ್ಲಿ ಅರ್ಧ ಭಾಗ ಮಾಡ್ಕೋಬೇಕು. ಈ ಸೆಕೆಂಡ್ ಬೀಡ್ ಒಳಗಡೆ ಫಸ್ಟ್ ಬೀಡು ಪೂರ್ತಿಯಾಗಿ ತೊಗೋಬೇಕು, ಕೆಳಗಡೆ ಥ್ರೆಡ್ಡು. ಸೆಕೆಂಡ್ ಬೀಡಲ್ಲಿ ಅರ್ಧ ತೊಗೋಬೇಕು. ನೋಡಿ, ಈ ಥರ ಒಂದು ಅಂದಾಜು ಮೇಲೆ ಅರ್ಧ ಮಾಡ್ಕೊಳ್ಳಿ, ನೀಟಾಗಿ ತಗೊಳ್ಳಿ, ಅರ್ಧ ಮಾಡ್ಕೋಬೇಕು ಅದರಲ್ಲಿ. ಓಕೆ ನೋಡಿ, ಈ ಥರ ಮಾಡಿಕೊಂಡು ಈ ಥರ ಮಾಡಿ ಇಲ್ಲಿ ಗಂಟನ್ನ ಕಟ್ಕೋಬೇಕು. ಎರಡೂ ಸೇರಿ ಒಂದು ನಾಟ್ನ ಮಾಡ್ಕೋತೀನಿ. ನೋಡಿ, ಈ ಥರ ಗಂಟನ್ನ ಕಟ್ಕೊಂಡೆ. ಇವಾಗ ಇಲ್ಲಿ ಎಕ್ಸ್ಟ್ರಾ ಇನ್ನೂ ಅರ್ಧ ಇದೆಯಲ್ಲ, ಈ ಅರ್ಧ ಮತ್ತು ಥರ್ಡ್ ಬೀಡು ನೋಡಿ, ಮೂರನೇ ಬೀಡ್ ಇದೆಯಲ್ಲ, ಅದರ ಕೆಳಗಡೆ ಥ್ರೆಡ್ ಇದೆಯಲ್ಲ, ಅದನ್ನು ಕೂಡ ಅರ್ಧ ಅರ್ಧ ಭಾಗನ ಮಾಡ್ಕೋಬೇಕು. ಕೆಳಗಡೆ ಥ್ರೆಡ್ನ ಅರ್ಧ ಅರ್ಧ ಭಾಗ ಮಾಡಿಕೊಂಡು ಆ ಎರಡು ಸೇರಿ ಗಂಟನ್ನ ಕಟ್ಕೋಬೇಕು. ಮತ್ತೆ ಒಂದು ನೋಡಿ, ಇದರಲ್ಲಿ ಸೆಕೆಂಡ್ ಬೀಡ್ ಇರೋದರಲ್ಲಿ ಅರ್ಧ ಥ್ರೆಡ್ಡು, ಥರ್ಡ್ ಬೀಡ್ ಒಳಗಡೆ ಇರೋ ಅರ್ಧ ಥ್ರೆಡ್ನ ಸೇರಿ ಗಂಟನ್ನ ಕಟ್ಕೋಬೇಕು. ಈ ಎಕ್ಸ್ಟ್ರಾ ಥ್ರೆಡ್ಡು ಸ್ವಲ್ಪ ನಮಗೆ ಅಡ್ಡ ಬರುತ್ತೆ ನೋಡಿ, ಕರೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಅದು ಕೂಡ ಇದರೊಳಗಡೆ ಸಿಕ್ಕಾಕ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡೆ. ಈಗ ಮತ್ತೆ ಥರ್ಡ್ ಬೀಡಲ್ಲಿದೆಯಲ್ಲ ಆ ಅರ್ಧ, ನಾಲ್ಕನೇ ಬೀಡ್ ಕೆಳಗಡೆ ಇದೆಯಲ್ಲ ಅದನ್ನು ಅರ್ಧ ತಗೋತೀನಿ ಥ್ರೆಡ್ಡು, ಅದನ್ನು ಸೇರಿ ಒಂದು ಗಂಟನ್ನ ಮಾಡ್ಕೋತೀನಿ. ಇದನ್ನು ಸೇರಿ ಗಂಟನ್ನ ಮಾಡ್ಕೋಬೇಕು. ಇದೇ ಥರ ಕಂಟಿನ್ಯೂ ಮಾಡ್ಕೋಬೇಕು ಪೂರ್ತಿ ಸೀರೆ. ಅರ್ಧ ಅರ್ಧ ತಗೊಂಡು ಗಂಟನ್ನ ಮಾಡ್ಕೋಬೇಕು. ಇದೇ ಥರ ಪೂರ್ತಿ ಮಾಡ್ಕೊಳ್ಳಿ. ಇವಾಗ ಫೋರ್ತ್ ಬೀಡಲ್ಲಿರೋ ಅರ್ಧ, ಹಾಗೆ ಐದನೇ ಬೀಡ್ ಇದೆಯಲ್ಲ ಅದರೊಳಗಡೆ ಇಂದ ಅರ್ಧನ ಹಾಕ್ಕೋಬೇಕು. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ ಪೂರ್ತಿ. ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೊಂಡು ಬಿಡೋಣ. ಈ ಕೆಳಗಡೆ ಇರೋ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ. ನೋಡಿ, ಈ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಕೊಂಡೆ. ಇವಾಗ ಇದಕ್ಕೆ ಕುಚ್ಚುಗಳನ್ನು ಕಟ್ಟಿದರೆ ಡಿಸೈನ್ ಕೂಡ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಇವಾಗ ನೋಡಿ ಯಾವ ಥರ ಕಾಣ್ತಿದೆ. ಹಾಗೆ ಕುಚ್ಚು ಹಾಕಿದ ಮೇಲೆ ಲುಕ್ ನೋಡಿ ಯಾವ ಥರ ಬರುತ್ತೆ. ನೋಡಿ, ಕುಚ್ಚು ಹಾಕಲಿಕ್ಕೆ 150 ಎಳೆ ದಾರ ತಗೊಂಡಿದ್ದೀನಿ.
ನೋಡಿ, ಮೊದಲು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕರೆಕ್ಟಾಗಿ ಮಾಡ್ಕೊಳ್ಳಿ. ಒಂದು ಕುಚ್ಚು ಹಾಕಿ ತೋರಿಸ್ತೀನಿ ಯಾವ ಥರ ಹಾಕಬೇಕಂತ. ಕುಚ್ಚನ್ನು ನಾನು ಪುಟ್ ಪುಟ್ಟದಾಗಿ ಹಾಕ್ತಿದ್ದೀನಿ, ಶಾರ್ಟ್ ಸೈಜು. ನೋಡಿ, ಜರಿ ಥ್ರೆಡ್ನ ಪೋಣಿಸಿದ್ದೀನಿ ನಾರ್ಮಲ್ ನೀಡಲ್ಗೆ. ಈ ನೀಡಲ್ನ ಬ್ಯಾಕ್ ಸೈಡಿಂದ ಮೇಲ್ ತರಬೇಕು. ಹೂ ಪೋಣಿಸ್ತೀವಿ ಅಲ್ಲ, ಆ ಥರ ಒಂದು ಗಂಟನ್ನ ಕಟ್ಕೋತೀನಿ. ಗಂಟನ್ನ ಕಟ್ಟಿ ಅದಾದಮೇಲೆ ಒಂದು 3ರಿಂದ 4 ಸಾರಿ ಜರಿ ಥ್ರೆಡ್ನ ಕುಚ್ಚಿಗೆ ನಾನು ಸುತ್ಕೋತೀನಿ. ನೋಡಿ, ಸುತ್ಕೋಬೇಕು ಮೊದಲು. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ನೀಡಲ್ನ ಚುಚ್ಕೋಬೇಕು. ನೋಡಿ, ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತರಬೇಕು. ಈ ಥರ ಕೆಳಗಡೆ ತಂದು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಉದ್ದ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಇದನ್ನು ನೋಡಿ, ಕುಚ್ಚು ಸ್ವಲ್ಪ ಶಾರ್ಟ್ ಸೈಜಲ್ಲಿ ಸಮವಾಗಿ ಇಟ್ಕೊಂಡು ಕಟ್ ಮಾಡಬೇಕು. ನೋಡಿ, ಈ ಥರ ಇದೇ ಥರ ಎಲ್ಲದಕ್ಕೂ ನಾನು ಕುಚ್ಚು ಹಾಕಿ ತೋರಿಸ್ತೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಕುಚ್ಚುಗಳನ್ನು ಕಟ್ಟಿದ್ದೀನಿ, ಕಲರ್ ಕಲರ್ ಕಟ್ಟಿದ್ದೀನಿ ನಾನು. ಸೀರೆಗೆ ಹಾಕ್ತಾಯಿದ್ರೆ ಸೀರೆಯಲ್ಲಿ ಕಾಂಬಿನೇಷನ್ ಯಾವ ಥರ ಇರುತ್ತೆ ಆ ಥರ ನೋಡಿ ನೀವು ಮಾಡ್ಕೊಳ್ಳಿ. ಕುಚ್ಚು ಹಾಕಲಿಕ್ಕೆ ಇಲ್ಲೂ ಕೂಡ 152 ಅಂತ ಹೇಳಿದೆ ಆವಾಗಲೇ. ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ತುಂಬಾ ಈಸಿಯಾಗಿರುವಂಥ ಡಿಸೈನ್ ಫ್ರೆಂಡ್ಸ್. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡ್ಬೋದು. ಈ ಎರಡೂ ಡಿಸೈನ್ಗಳು ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ತುಂಬಾ ಈಸಿಯಾಗಿರುವಂತಹ ಡಿಸೈನ್ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ. ಬಿಗಿನರ್ಸ್ ಕೂಡ ಬೇಗನೆ ಹಾಕುವಂತಹ ಡಿಸೈನು. ಇದಕ್ಕೆ ನಾನು ಯಾವುದೇ ರೀತಿಯಾದ ಕ್ರೋಶ ನೀಡಲ್ನ ಯೂಸ್ ಮಾಡಿಲ್ಲ, ಬರೀ ನಾರ್ಮಲ್ ನೀಡಲ್ನಿಂದ ಈ ಥರ ಕುಚ್ಚುಗಳನ್ನು ಕಟ್ಟಿದ್ದೀನಿ. Thank you friends, thank you for watching.